ಇವತ್ತು ಇಳಕಲ್ ನಗರಸಭೆಯ ಒಂದು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಇವತ್ತು ನಡೆದಿತ್ತು. ಅದರಲ್ಲಿ ಕಾಂಗ್ರೆಸ್ ಪಕ್ಷದ ಇವತ್ತು ನಮ್ಮ ಅಭ್ಯರ್ಥಿಯಾದಂಥ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಸುಧಾರಾಣಿಯವರು ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಕಾಳಮ್ಮ ಜಕ್ಕ ಅವರು ಇವತ್ತು ಆಯ್ಕೆಯಾಗಿದ್ದಾರೆ. ನಮ್ಮ ಇಬ್ಬರು ಅಧ್ಯಕ್ಷ ಉಪಾಧ್ಯಕ್ಷಕ್ಕೆ ಸುಮಾರು 31 ಮತದಲ್ಲಿ ಇವತ್ತು 18 32 ಮತಗಳಲ್ಲಿ ಅದು ಲೋಕಸಭಾ ಸದಸ್ಯರು ಮತ್ತು ಒಬ್ಬ ಶಾಸಕರನ್ನ ಒಳಗೊಂಡು 30 ಜನ 31 ಜನ ಒಟ್ಟು ಆಯ್ಕೆಯಾದಂಥ ಸದಸ್ಯರು. ಒಂದು ನಿಧನ ಹೊಂದಿರೋದ್ರಿಂದ 30 ಜನ ಸಂಸದರು ನಾನು ಸೇರಿಕೊಂಡು 32 ಮತದಲ್ಲಿ ಇವತ್ತು ನಮ್ಮ ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ 18 ಮತಗಳು ಬಂದಿದ್ದಾವೆ. ಅದರಲ್ಲಿ ಕಾಂಗ್ರೆಸ್ ಪಕ್ಷದ ಕೇವಲ 8 ಮತಗಳು ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷದಿಂದ ಗೆದ್ದಿರುವಂಥ ಏನು ಸದಸ್ಯರು. ಇವತ್ತು ಭಾರತೀಯ ಜನತಾ ಪಕ್ಷದ 6 ಜನ ಮತ್ತು ಇನ್ನುಳಿದಂಥ JDS ಪಕ್ಷದಿಂದ 2 ಮತ್ತು ಒಂದು ಪಕ್ಷೇತರ ಅಭ್ಯರ್ಥಿ ಇವತ್ತು ನಮಗೆ ಬೆಂಬಲವನ್ನು ಕೊಟ್ಟು ಇದು ಅಭಿವೃದ್ಧಿ ದಿಶೆಯಂತ್ರ ಅವರು ನಮಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಯಾಕಂದರೆ ಅವರು ಭಾಳಷ್ಟು ಕಳೆದ 3.5 ವರ್ಷ ಏನವರು ಸದಸ್ಯರಾಗಿ ಯಾವುದೇ ಅಭಿವೃದ್ಧಿ ಕೆಲಸಗಳನ್ನು ಅವತ್ತು ನಗರದಲ್ಲಿ ಕೈಗೊಳ್ಳಲಿಲ್ಲ.
ಇಲ್ಲ ಸಂಬಂಧ ಇಲ್ಲ ರೀ. ಅಂತ ಕ್ಯಾಮ್ರಾ ಅಂತ
ಯಾಕಂದರೆ ಇಡೀ ರಾಜ್ಯಾದ್ಯಂತ ಅದೇ ಪರಿಸ್ಥಿತಿ ಇತ್ತು. ಹಿಂದಿನ ಸರ್ಕಾರದ ಅವಧಿಯಲ್ಲಿ ಏನು ಇವರು ಆಡಳಿತವನ್ನು ಮಾಡಿ ನಾವು ಅಭಿವೃದ್ಧಿ ಪಡಿಸ್ತೀವಿ ಅಂತ ಹೇಳಿ ಭಾಷಣ ಮಾಡ್ತಾರಲ್ಲ, ಯಾವುದೇ ಅಭಿವೃದ್ಧಿಯನ್ನು ಪಡಿಸಲಿಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಜನರು ವಿಧಾನಸಭೆಯಲ್ಲಿ ತಿರಸ್ಕಾರ ಮಾಡಿದ್ದಾರೆ, ಲೋಕಸಭೆಯಲ್ಲಿ ಕೂಡ ತಕ್ಕ ಪಾಠವನ್ನು ಕಲಿಸಿದ್ದಾರೆ. ಇವತ್ತು ಈ ನಗರಸಭೆಯಲ್ಲಿ ಕೂಡ ಎಲ್ಲ ನಮ್ಮ ಸದಸ್ಯರು ಇವತ್ತು ಬೆಂಬಲ ಸೂಚಿಸಿ ನಮ್ಮ ಪಕ್ಷದ ಅಧ್ಯಕ್ಷ ಸ್ಥಾನವನ್ನು ಮತ್ತು ನಮ್ಮ ಭಾರತೀಯ ಜನತಾ ಪಕ್ಷದಿಂದ ಗೆದ್ದಂಥ ಶ್ರೀಮತಿ ಕಾಳಮ್ಮ ಜಕ್ಕ ಅವರು ಇವತ್ತು ಉಪಾಧ್ಯಕ್ಷ ಆಗಿದ್ದಾರೆ. ಇವತ್ತು ನನ್ನ ಸದಸ್ಯರಿಗೆ ನಾನು ವಿಶೇಷವಾಗಿ ಎಲ್ಲ ನಮಗೇನು ಬೆಂಬಲ ಸೂಚಿಸಿ ಇವತ್ತು ಗೌರವಿಸಿ ನಮಗೆ ಮತ್ತೆ ಅಭಿವೃದ್ಧಿ ಮಾಡೋದಕ್ಕೆ ಇವತ್ತೇನು ನಮಗೆ ನಗರಸಭೆಯ ಆಡಳಿತವನ್ನು ಚುಕ್ಕಾಣಿ ನೀಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಎಲ್ಲ ಸದಸ್ಯರಿಗೆ ಧನ್ಯವಾದಗಳು ಹೇಳ್ತೇನೆ. ಮತ್ತು ನಮ್ಮ ನಾಯಕರು ಇದಕ್ಕೆ ತೆರೆಮರೆಯಾಗಿ ಇವತ್ತು ಕೆಲಸ ಮಾಡಿದಂಥ ಎಲ್ಲ ನಾಯಕರು ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸಿಟ್ರೆ ಬೇರೆ ಏನೂ ಗೊತ್ತಿಲ್ಲ ಅವನಿಗೆ, ಅವನು ದಡ್ಡನೇ ಅವನು. ನಾನು ಗೌಡ ಅಂದರೆ ಯಾರು ಕೇಳ್ತಾರೆ ಗೌಡಿಗೆ? ಈಗ ಯಾವುದೋ ಊರಿಗೆ ಬಂದು ನಾನು ಗೌಡಿಗೆ ಅಂತ, ಅದಕ್ಕೆ ನಾನು ಹೇಳ್ತಿರ್ತೀನಿ ಪದೇ ಪದೇ, ಬೇರೆ ಊರ ಗೌಡ ನಮ್ಮ ಊರಿಗೆ ಕರ ಕಟ್ಟ ಗೂಟ ಅಂತ ಹೇಳ್ತಾರೆ ನಮ್ಮ ಕಡೆ ಗ್ರಾಮೀಣ ಭಾಷೆಯಲ್ಲಿ. ಕರ ಕಟ್ಟ ಗೂಟ ಅಂದ್ರೆ ಗೊತ್ತಲ್ಲ, ನಮ್ಮ ಮನೇಲಿ ಕರ ಇರ್ತಾವಲ್ಲ ದನ ಕರ, ಅದು ಕಟ್ಟ ಗೂಟ ಇದ್ದಂಗೆ ಅಂತ. ಅವನು ಲಿಂಗಸೂರು ಗೌಡ ಆಗಿರ್ಬೇಕು, ಲೆಕ್ಕೆಳ ಗೌಡ ಆಗಿರ್ಬೇಕು. ನಮ್ಮ ತಾಲೂಕಕ್ಕೆ ಏನು ಗೌಡವ, ಇಲ್ಲಿ ಓಡಿ ಬಂದಂಥವ, ಬಗಲಾಗ ಸೀರೆ ಇಟ್ಕೊಂಡ್ಬಂದವ ಅಂತ ಸಾಕಷ್ಟು ಸರಿ ಹೇಳಿದ್ದೀನಿ ನಾನು. ಅದನ್ನು ಪದೇ ಹೇಳ್ತೀನಿ. ಅದಕ್ಕೆ ನಾನು ಇದನ್ನು ಏನೇ ಹೇಳಕ್ಕೆ ಇಚ್ಛೆ ಪಡ್ತೇನೆ, ಇದು ಟಿಟ್ ಫಾರ್ ಟ್ಯಾಟ್ ಅಂತಾರೆ.
ಸರಿ, ತಂತ್ರಕ್ಕೆ ಪ್ರತಿತಂತ್ರ ಅಂದ್ರೆ ಹಾಗೆ ಆಗತ್ತಿದು. ಕಾಲಚಕ್ರ ತಿರುಗೋದೆ ನಡೆಯೋದೆ. ಆದರೆ ಅಧಿಕಾರ ಸಿಕ್ಕಿತು ಅಂಥೇಳಿ ದಬ್ಬಾಳಿಕೆ ಮಾಡಿ ದೌರ್ಜನ್ಯ ಮಾಡಿದರೆ ಯಾರೂ ಕೇಳೋದಿಲ್ಲ. ಈಗ 30,000 ಸೋತಿದ್ದೀನಿ, ಗಾಳಿಯಲ್ಲಿ ಗೆದ್ದು ಬಿಟ್ಟ ಅಂತ ನಮಗೆ ಹೇಳ್ತಾರೆ. ಗಾಳಿಯಲ್ಲಿ ಗೆದ್ಸಕ್ಕೇನು ಗಾಳಿಯಾಗ ಓಟು ಬರ್ತಾವನು? ಡಬ್ಬ್ಯಾಗ ಹಾಕಕ್ಕೆ ಓಟು. ಹಾಂ, ಗಾಳ್ಯಾಗ 30,000 ಗಾಳ್ಯಾಗ ಗೆದ್ದು ಬಿಟ್ನಿ ಅಂತ, ಗಾಳಿ ಇತ್ತಂತ. ಮತ್ತು ಇವ ಯಾಕೆ ಸೋತ? ನಾನು ಎಷ್ಟು ಸರಿ ಸೋತಿದ್ದೀನಿ, 2 ಸರಿ ಸೋತಿದ್ದೀನಿ, ಎಷ್ಟು ಸರಿ ಸೋತೆ ನಾನು? ಅದು ನಿಜವಾದ ಸೋಲು. 5,000. ಇವು 30,000 ಸೋತರು ಕೂಡ ಇನ್ನೂ ಅದೇ ನೆಲಕ್ಕೆ ಬಿದ್ದರೆ ಮೀಸಿ ಮಣ್ಣಾಗಿಲ್ಲ ಅಂತಾರೆ ಒಂದಿಷ್ಟು ಮಂದಿ. ಅಂಥವ ಇವ ದಡ್ಡಗೌಡ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ. ಸಂಬಂಧ ಬಂದಿದ್ದಾರೋ ಭಾರತೀಯ ಜನತಾ ಪಕ್ಷದ ಸದಸ್ಯರಿದ್ದಾರೆ ಇಲ್ಲೇ ಕೇಳ್ರಿ. ಆ ವಿಷಯ ಆಸೆ ಅನ್ನೋದು ಯಾವುದೇ ಒಡ್ಡಿಲ್ಲ. ಅವರು ಇವತ್ತು ಅಭಿವೃದ್ಧಿ ಆಗಿಲ್ಲ ಅನ್ನೋ ಒಂದು ಕಾರಣಕ್ಕೆ ಗೌರವ ಬಹಳ ಮುಖ್ಯ ಮನುಷ್ಯನಿಗೆ. ಪ್ರೀತಿ ವಿಶ್ವಾಸದಿಂದ ಜಗತ್ತನ್ನೇ ಗೆಲ್ಲಬಹುದಂತ, ದ್ವೇಷದಿಂದ ಏನೂ ಕೂಡ ಗೆಲ್ಲಕ್ಕಾಗಲ್ಲ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಆ ಪ್ರೀತಿ ವಿಶ್ವಾಸನ ಕೊಡೋಕೆ ಸಾಧ್ಯ ಇಲ್ಲ ಅವನು. ಅಲ್ಲಿ ಇಲ್ಲೇ ಇಲ್ಲ. ಅಲ್ಲಿ ನಾಯಕರು ಅಲ್ಲಿ ಒಳಗೆ ಕೂತಾರ ಸದಸ್ಯರೀಗ ಇಲ್ಲಿ ಹಲ್ಲು ಕಡಿತಾರೆ ನಮ್ಮ ಮೆಂಬರ್ ನೋಡಿ, ಅವ್ರು ಈ ಕಡೆ ಪಾಪ ಬಂದ್ಬಿಟ್ರು ಅಂತೇಳಿ. ಇಂಥ ಗುಂಡಾಗಿರಿಗೆ ಯಾರಾದರೂ ಬಗ್ತಾರ? ಈ ಗುಂಡಾಗಿರಿ ಆಟ ನೈ ಚಲೇಗಿ. ಅದಕ್ಕೆ ಹೇಳ್ತಾರ ನೈ ಚಲೇಗಿ ನೈ ಚಲೇಗಿ ಗುಂಡಾಗಿರಿ ನೈ ಚಲೇಗಿ. ಯಾರ್ಯಾರು ಗುಂಡಾಗಿರಿ ಮಾಡ್ತಾ ಇದಾರಲ್ಲ ಅವ್ರದ್ದು ಈ ಸರಿ ಐತಿ, ಅವ್ರದ್ದು ಐತಿ.
ಅಲ್ಲ, ಈ ಇಂಥ ತೋರಿಸಿ.